ನಮಸ್ಕಾರ ಸ್ನೇಹಿತರೆ, ತಿರುಪತಿ ಸ್ವರ್ಗ ಇದ್ದಂಗೆ, ಅದು ಬೇರೆ ಮಳೆ ಬರ್ತಾ ಇದೆ. ನಾವು ಹೋದಾಗ ಜನ ಜಾಸ್ತಿ ಇದ್ರು, ಆದರೂ ಆರಾಮಾಗಿ ದರ್ಶನ ಆಗೋಯ್ತು. ನೀವು ತಿರುಪತಿಗೆ ಹೋದಾಗ ದರ್ಶನಕ್ಕೆ ಹಂಗೆ ಹೋಗ್ಬೇಡಿ, ಉಚಿತವಾಗಿ ದರ್ಶನ ಟೋಕನ್ ಕೊಡ್ತಾರೆ. ಆ ಟೋಕನ್ ತಕೊಂಡೋಗಿ ಅದರಲ್ಲಿ ದರ್ಶನ ಟೈಮಿಂಗ್ ಇರುತ್ತೆ. ಅದರಲ್ಲಿರೋ ಟೈಮಿಂಗ್ ಇನ್ನ ಮೂರ್ ಅವರ್ ಮುಂಚೆನೆ ಹೊಲ್ಟೋಗಿ. ಟೋಕನ್ ಮೂರ್ ಹತ್ರ ಕೊಡ್ತಾರೆ. ಮೆಟ್ಲತ್ತು ಹತ್ರ ಭೂದೇವಿ ಕಾಂಪ್ಲೆಕ್ಸ್ ಅಲ್ಲಿ, ತಿರುಪತಿ ಶ್ರೀನಿವಾಸ ಕಾಂಪ್ಲೆಕ್ಸ್ ಅಲ್ಲಿ, ಬಸ್ ಸ್ಟ್ಯಾಂಡ್ ಅಲ್ಲಿ. ಈ ವಿಡಿಯೋನ ಶೇರ್ ಮಾಡಿ, ಗೊತ್ಕಾರವ್ರಿಗೆ ತುಂಬಾ ಉಪಯೋಗ ಆಗುತ್ತೆ. ಲೈಕ್ ಬಟನ್ ಒತ್ತೋದು ಮರಿಬೇಡಿ. ಈ ಆನೆಗಳು, ಈ ವಾತಾವರಣ, ಈ ಮಳೆ ಎಲ್ಲ ತುಂಬಾ ಚೆನ್ನಾಗೈತ್ರಿ. ಇನ್ನು ನಮ್ಮ ಜನ ಬಗ್ಗೆ ಅಂತೂ ಹೇಳ್ಬೇಕು, ದರ್ಶನಕ್ಕೆ ಗೇಟ್ ತೆಗಿಯೋ ಮುಂಚೆನೆ ಎದ್ದೋಳ್ ನಿಂತ್ಕೊಂತಾರೆ. ಪ್ರಸಾದಕ್ಕೆಲ್ಲರಿಗೂ ಜಾಗ ಇರುತ್ತೆ, ಆದರೂ ಓಡ್ತಾ ಇರ್ತಾರೆ. ಕ್ಲೀನಿಂಗ್ ಮೇಂಟೈನ್ ಮಾಡಲ್ಲ. ತುಂಬಾ ಅದ್ಭುತ ಜಾಗ ಇದು, ಅದ್ಭುತವಾಗಿ ಇಕ್ಕಿ. ನನ್ನ ನೆಕ್ಸ್ಟ್ ವಿಡಿಯೋ ತಿರುಪತಿ ಬೆಟ್ಟ ಮೇಲೆ ಆರು ಜಾಗ ಇದೆ ನೋಡು ಅಂತಾವು, ಅವೆಲ್ಲ ಒಂದೇ ಟಿಕೆಟಲ್ಲಿ ನೋಡ್ಬೋದು. ಅದ್ರ ಬಗ್ಗೆ. ದೇವ್ರ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ, ಅದಂತೂ ಅದ್ಭುತ.
యోగ మార్గాన్ని ఆయనే ఉపదేశం చేశాడు. సాంఖ్య మార్గాన్ని కపిలావతారంలో కపిల రూపంలో తానే వచ్చి ఉపదేశం చేశాడు. యోగ మార్గాన్ని దత్తాత్రేయుడు మొదలైనటువంటి రూపాలు.